ನಿಮಗೆಲ್ಲರಿಗೂ ಗೊತ್ತಿದೆ, ದಿಗಂತ್ ಪ್ರಕರಣ ಫರಂಗಿಪೇಟೆಯಲ್ಲಿ ಅಪ್ರಾಪ್ತ ಬಾಲಕ ಪಿ ಯು ವಿದ್ಯಾರ್ಥಿ ಕಾಣೆಯಾದಂಥ ಪ್ರಕರಣ ಇಡೀ ಜಿಲ್ಲೆ ಮತ್ತು ರಾಜ್ಯದ ಗಮನ ಸೆಳೆದಿತ್ತು. ನಮಗೂ ಕೂಡ ಹುಡುಗ ಕಾಣೆಯಾದಾಗ ಒಂದಿಷ್ಟು ಬೇಸರ ಆಗಿತ್ತು, ಈ ರೀತಿ ಆಗಬಾರ್ದಿತ್ತು, ಪತ್ತೆ ಆಗ್ಲಿಂತಿತ್ತು. ಆದರೆ ಸಂಘ ಪರಿವಾರ ಮತ್ತು ಬಿ ಜೆ ಪಿಯ ಪ್ರಮುಖರು ಇದು ಆತ ಕಾಣೆಯಾದ ತಕ್ಷಣವೇ ಅದಕ್ಕೊಂದು ಮತೀಯ ಬಣ್ಣವನ್ನು ಹಚ್ಚಿ ಮುಸ್ಲಿಮರೇ ಅಪಹರಣ ಮಾಡಿದ್ದಾರೆ ಮತ್ತು ಆತನ ಜೀವಕ್ಕೂ ಅಪಾಯ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಸೀನನ್ನು ಕ್ರಿಯೇಟ್ ಮಾಡಿದರು. ಯಾವ ಆಧಾರನೂ ಇರಲಿಲ್ಲ, ಯಾವ ಇದೂ ಇರಲಿಲ್ಲ. ಅದರ ಜೊತೆಯಲ್ಲಿ ಆ ಪ್ರದೇಶದಲ್ಲಿ ಮುಸ್ಲಿಂ ಬಾಹುಳ್ಯತೆ ಇದೆ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಅಮ್ಮೆಮಾರು ಮುಂತಾದಂಥ ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳು ಒಂದು ಕ್ರಿಮಿನಲ್ಗಳ ಅಡ್ಡೆ, ಅಲ್ಲಿ ಹಿಂದೂಗಳು ಓಡಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಇಡೀ ಡ್ರಗ್ಸು ಗಾಂಜಾ ದಂಧೆ ಇದರ ಹಿಂದೆ ಇದೆ ಮತ್ತು ಆ ದಂಧೆಗಳನ್ನು ಗಾಂಜಾ ಡ್ರಗ್ಸು ದಂಧೆಗಳನ್ನು ಮಾಡ್ತಾ ಇರೋದೆಲ್ಲರೂ ಮುಸ್ಲಿಂ ಮುಸಲ್ಮಾನರು ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಇಡೀ ಮುಸ್ಲಿಂ ಸಮುದಾಯ ಒಂದು ಕ್ರಿಮಿನಲ್ ಸಮುದಾಯ, ಮುಸ್ಲಿಮರು ಬಹುಸಂಖ್ಯಾತರಿರುವಂಥ ಪ್ರದೇಶಗಳು ಕ್ರಿಮಿನಲ್ಗಳ ಅಡ್ಡೆ ಅನ್ನೋ ರೀತಿಯಲ್ಲಿ ಮಾತಾಡುವಂತಹದ್ದು ಬಹಳ ಆಘಾತಕಾರಿ ವಿದ್ಯಮಾನ. ಅದರಲ್ಲಿಯೂ ಕೂಡ ಪೊಲೀಸರಿಗೆ ತನಿಖೆಗೆ ಅವಕಾಶ ಕೊಡದೆ ಪೊಲೀಸ್ ಇಲಾಖೆಯನ್ನು ಬ್ಲ್ಯಾಕ್ ಮೇಲ್ ಮಾಡೋ ರೀತಿಯಲ್ಲಿ ನಡೆಸ್ಕೊಂಡು ಊರನ್ನು ಬಂದ್ ಮಾಡಿಸಿದ್ರು. ಊರನ್ನು ಬಂದ್ ಮಾಡಿಸಿ ಬಂದ ದಿವಸ ಇಬ್ಬರು ಶಾಸಕರುಗಳಲ್ಲಿ ಭಾಗವಹಿಸಿದ್ದಾರೆ. ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ, Mangalore ಉತ್ತರದ ಶಾಸಕ ಭರತ್ ಶೆಟ್ಟಿ, ಇಬ್ಬರು ಬಿಜೆಪಿ ಶಾಸಕರಲ್ಲಿ ಬಂದು ಅವರು ಕೂಡ ಬಜರಂಗ ದಳದ ಆ ಒಂದು ನಾಯಕರುಗಳ ಥರ ಕ್ರಿಮಿನಲ್ ಹಿನ್ನೆಲೆಯವರ ಥರ ಭಾಷಣ ಮಾಡಿದ್ದಾರೆ. ಇಡೀ ಮುಸ್ಲಿಂ ಕಮ್ಯುನಿಟಿಯೇ ಇದನ್ನೆಲ್ಲ ಇದರ ಹಿಂದೆ ಇದೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಭರತ್ ಶೆಟ್ಟಿ ಅವರಂತೂ ನಾವು ಹಿಂದೂಗಳ ರಕ್ಷಣೆಗಾಗಿ ಪ್ರತ್ಯೇಕ ಒಂದು ಪಡೆಯನ್ನು ಕಟ್ತೀವಿ ಅನ್ನೋ ರೀತಿಯಲ್ಲಿ ಮಾತನಾಡಿದ್ದಾರೆ. ಇದು ಎಷ್ಟು ಸರಿ ಅಂತ ನಾವು ಕೇಳುವಂತಹದ್ದು. ಒಂದು ಸಮುದಾಯ ನಿರಂತರವಾಗಿ ಅವರ ಮೇಲೆ ಆರೋಪಗಳನ್ನು ಆಗ್ತಾ ಹೋದ್ರೆ ಆ ಸಮುದಾಯದ ಪ್ರತಿಕ್ರಿಯೆ ಏನಿರ್ತದೆ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಸ್ಲಿಂ ಸಮುದಾಯ ಹೆಚ್ಚು ಕಮ್ಮಿ ಇಪ್ಪತ್ತೈದು ಶೇಕಡೆ ಇದೆ. ಈ ರೀತಿ ಆರೋಪಗಳಿಗೆ ಆ ಕಡೆಯಿಂದ ಪ್ರತಿಕ್ರಿಯೆಗಳು ಬಂದರೆ ಅದು ಯಾವ ರೀತಿಯಲ್ಲಿ ಹೋಗ್ಬೋದು? ನಾವು ಫರಂಗಿಪೇಟೆ ಮುಸಲ್ಮಾನರನ್ನು ಅಭಿನಂದಿಸಬೇಕು. ಅವರು ಯಾವುದಕ್ಕೂ ಪ್ರಚೋದನೆಗೊಳಗಾಗದೆ ಆ ಹುಡುಗನ ಹುಡುಕುವಂಥ ಕೆಲಸದಲ್ಲಿ ಅವರು ತೊಡಗಿಸ್ಕೊಂಡಿದ್ರು. ಆದರೆ ಇವರು ಅವರು ನಿರಂತರವಾಗಿ ಪ್ರಚೋದಿಸುವಂಥ ಕೆಲಸ, ಎಲ್ಲ ಅವರು ಕ್ರಿಮಿನಲ್ಗಳು. ಫರಂಗಿಪೇಟೆಯ ಮುಸಲ್ಮಾನರಂದ್ರೆ ಗಾಂಜಾ ಡ್ರಗ್ಸ್ ವ್ಯಾಪಾರ ಮಾಡುವವರು, ಮುಸ್ಲಿಮರೆಲ್ಲರೂ ಕ್ರಿಮಿನಲು, ಮತಾಂಧ್ರು ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಒಂದು ವೇಳೆ ಆತನದ್ದು ಅಪಹರಣವೇ ಆಗಿದ್ರು, ಒಂದು ವೇಳೆ ಅದರಲ್ಲಿ ಮುಸ್ಲಿಂ ಹೆಸರುಗಳಿದ್ರೂ ಕೂಡ ಅದನ್ನೊಂದು ಕ್ರೈಮ್ ಆಗಿ ನೋಡ್ಬೇಕಲ್ವಾ? ಕಮ್ಯುನಿಟಿ ಆಗಿ ಅದನ್ನು ಹೆಂಗೆ ನೋಡ್ತೀರಿ? ನಮ್ಮ ರಾಜ್ಯದಲ್ಲಿ, ನಮ್ಮ Mangalore ಇನಲ್ಲಿ ದಿನಕ್ಕೆ ಹತ್ತಾರು ನೂರಾರು ಕ್ರೈಮ್ಗಳು ನಡೀತೇವೆ. ಅದೆಲ್ಲವನ್ನು ಕೂಡ ಧರ್ಮದ ಚೌಕಟ್ಟಿನಲ್ಲಿ ನೋಡ್ತಾರಾ? ಬಿಜೆಪಿ ಅವರು ಯಾವತ್ತಾದರೂ ಕೂಡ ಇಲ್ಲಿ ನಡೆದಿರುವಂಥ ಬೇರೆ ಕ್ರೈಮ್ಗಳ ಬಗ್ಗೆ ಯಾವತ್ತು ಮಾತಾಡಿದ್ದಾರೆ? ಮುಸ್ಲಿಮರು ಇದ್ದಾರೆ ಅನ್ನೋ ರೀತಿಯಲ್ಲಿ ಅಥವಾ ಮುಸ್ಲಿಮರ ತಲೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಆದರೆ ಮಾತ್ರ ಇವರೆಲ್ಲರೂ ಓಡಿ ಬರುವಂಥದ್ದು. ವಿಧಾನಸಭೆಯಲ್ಲಿ ಮಾತಾಡಿದ್ರು ಮೊನ್ನೆ, ಚರ್ಚೆ ಆಯಿತು. ಇವತ್ತು ಮಾತಾಡಲಿ, ಒಂದ ಪೊಲೀಸರು ಹೇಳ್ತಾ ಇರೋದು ಸುಳ್ಳಾಗಿರ್ಬೇಕಲ್ವಾ? ಎಸ್ ಪಿ ಅವರು ಪ್ರೆಸ್ ಮೀಟ್ ಮಾಡಿ ಆ ಹುಡುಗ ಎಕ್ಸಾಮ್ಗೆ ಭಯ ಬಿದ್ದು ಮನೆ ಬಿಟ್ಟು ಹೋಗಿದ ಅಂತ ಹೇಳಿದ್ರಲ್ಲ, ಒಂದು ಅವ್ರು ಹೇಳ್ತಾ ಇರೋದು ಸುಳ್ಳಾಗಿರ್ಬೇಕು. ಹೇಳಿ ಬಂದು ಬಿಜೆಪಿ ಇಬ್ಬರು ಶಾಸಕರುಗಳು, ಬಜರಂಗ ದಳದ ಮುಖಂಡರುಗಳು ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಿ ಪೊಲೀಸರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಕಠಿಣವಾದ ಕ್ರಮ ಆಗಬೇಕು. ನಾವು ಸ್ಪೀಕರ್ ಖಾದರ್ ಅವರು ಹೇಳ್ತಾ ಇದೀವಿ, ಒಂದು ಇಡೀ ದಿನ ಈ ಶಾಸಕರುಗಳ ಮಾತುಗಳನ್ನೇ ಇಟ್ಕೊಂಡು ಎರಡು ಪ್ರಕರಣಗಳನ್ನ ಇಟ್ಕೊಂಡು ನೀವು ವಿಧಾನಸಭೆಯಲ್ಲಿ ಚರ್ಚೆಯನ್ನು ಮಾಡಬೇಕು ಮತ್ತು ಅವರ ಮೇಲೆ ಎಫ್ I R ಹಾಕಲಿಕ್ಕೆ ಸರ್ಕಾರವು ಕೂಡ ಎಸ್ ಪಿ ಅವರಿಗೆ ಸೂಚನೆಯನ್ನ ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಸ್ಪೀಕರ್ ಅವರು ಕೂಡ ಕೊಡಬೇಕು ಅಂತ ನಾವು ಆಗ್ರಹಿಸ್ತೀವಿ.
ಸರ್, ಈಗ ಮತ್ತೊಂದು, ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ.
ಬಿಜೆಪಿ ಸಂಘ ಪರಿವಾರಕ್ಕೆ ಇದೇ ಬೇಕು, ಮುಸ್ಲಿಮರ ಕಡೆಯಿಂದ ಇಂತಹ ಪ್ರತಿಕ್ರಿಯೆ ಬೇಕು ಅಂತ ನಾವು ಅದನ್ನ ಒಪ್ಪುವುದಿಲ್ಲ. ಕಾನೂನು ಪ್ರಕಾರ ಏನಾಗಬೇಕು ಅದೇ ಆಗ್ಬೇಕು. ಅದಕ್ಕೆ ನಾವೆಲ್ಲರೂ ಜಾತ್ಯತೀತ ಪಕ್ಷಗಳು, ಸಂಘಟನೆಗಳ ಜಂಟಿ ವೇದಿಕೆಯಿಂದ ಬಂದಿದ್ದೀವಿ. ತುಂಬಾ ಒಂದು ಹತ್ತಾರು ರಾಜಕೀಯ ಪಕ್ಷಗಳು, ಸಂಘಟನೆಗಳ ಪ್ರಮುಖರು ನಾವು ಬಂದಿದ್ದೀವಿ.